ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, ಈ ಕಾಲೇಜು ಅನ್ನುವಂಥ ವಿಚಾರಗಳು ಬಂದಾಗ, ಶಾಲಾ ಕಾಲೇಜುಗಳು ಅಂತ ಬಂದಾಗ ಒಬ್ಬ ಎಷ್ಟೋ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಟೈಮಲ್ಲಿ ಎಕ್ಸಾಮ್ ಫೀಸ್ ಕಟ್ಟಕ್ಕಾಗಲ್ಲ. ಕಾರಣ ಅವ್ರ ಹತ್ರ ದುಡ್ಡಿರಲ್ಲ ಅಥವಾ ಬಡತನ, ಮತ್ತೊಂದು ಮಗದೊಂದು ಕಾರಣಗಳಿರುತ್ತೆ. ಆದರೆ ಈ ಫೀಸ್ ಕಟ್ಟಕ್ಕಾಗ್ಲಿಲ್ಲ ಅನ್ನೋ ಕಾರಣಕ್ಕೆ ಒಂದು ವರ್ಷಗಳ ಕಾಲ ಪಾಪ ಆ ವಿದ್ಯಾರ್ಥಿ ಓದಿರ್ತಾನೆ, ಸ್ಕೂಲ್ ಕಾಲೇಜುಗಳನ್ನು ಅಟೆಂಡ್ ಮಾಡಿರ್ತಾನೆ. ಕೊನೆಯ ಮೂಮೆಂಟಲ್ಲಿ ಹಾಲ್ ಟಿಕೆಟ್ ಕೊಡಲ್ಲ, ಎಕ್ಸಾಮಿಗೆ ಕೂರ್ಸಲ್ಲ, ಆ ಥರದ ಒಂದಷ್ಟು ಬೆದರಿಕೆಗಳು ಬಂದಾಗ ಪಾಪ ವಿದ್ಯಾರ್ಥಿಗಳು ಏನು ಮಾಡ್ತಾರೆ? ಏನೋ ಒಂದು ಕನ್ಸಿಟ್ಕೊಂಡು ಬಂದಿರ್ತಾರೆ. ಕೇವಲ ಫೀಸ್ ಕಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಆತನಿಗೆ ಹಾಲ್ ಟಿಕೆಟ್ ಕೊಡದೇ ಇರೋದು ಅಥವಾ ಪರೀಕ್ಷೆ ಬರೆಸದೇ ಇರೋದು ಎಷ್ಟು ಮಟ್ಟಿಗೆ ಸರಿ ಎನ್ನುವಂಥ ಒಂದು ಪ್ರಶ್ನೆಗಳು ಪದೇ ಪದೇ ನಮ್ಮನ್ನ ಕಾಡುತ್ತೆ. ಕೆಲವೊಮ್ಮೆ ಪರೀಕ್ಷೆ ಕೂರಿಸ್ಲಿಲ್ಲ ಅನ್ನೋ ಕಾರಣಕ್ಕೆ ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿರ್ತಾರೆ. ಅಂಥ ಒಂದು ಘಟನೆ ಈಗ ಮತ್ತೊಮ್ಮೆ ನಡೆದಿದೆ. ಕಾಲೇಜು ವಿದ್ಯಾರ್ಥಿಯೊಬ್ಬ ಕೊಠಡಿಯಲ್ಲೇ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಘಟನೆ ನಡೆದಿದೆ. ನೋಡಿ, ಕೇವಲ ಫೀಸ್ ಕಟ್ಟಿಲ್ಲ ಅನ್ನೋ ಒಂದೇ ಒಂದು ರೀಸನ್ಗೆ ಆತ ತನ್ನ ಇಡೀ ಜೀವವನ್ನು ಜೀವನವನ್ನು ಕಳ್ಕೊಂಡು ಬಿಟ್ಟಿದ್ದಾನೆ. ಬೆಂಕಿ ಹಚ್ಕೊಳ್ಳೋ ಮಟ್ಟಿಗೆ ಆತನಿಗೆ ಆಗಿರುವಂಥ ಹಿಂಸೆ ಏನು ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ. ಇದು ಘಟನೆ ನಡೆದಿರೋದು ಉತ್ತರ ಪ್ರದೇಶದ ಮುಜಾಫರ್ ನಗರ ಜಿಲ್ಲೆಯ ಬುಧಾನಾ ಪಟ್ಟಣದಲ್ಲಿ. ಇಲ್ಲಿ DAV PG ಪದವಿ ಕಾಲೇಜಿನ BA ದ್ವಿತೀಯ ವರ್ಷದ ವಿದ್ಯಾರ್ಥಿ ಉಜ್ವಲ್ ಎನ್ನುವಂಥ ಹುಡುಗ, ಈತ BA ದ್ವಿತೀಯ ವರ್ಷವನ್ನ ಓದ್ತಾ ಇದ್ದ. ಪರೀಕ್ಷಾ ಶುಲ್ಕವನ್ನ ಪಾವತಿಸಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಪರೀಕ್ಷೆಯಿಂದ ಆತನನ್ನ ನಿಷೇಧ ಮಾಡಿದ್ದಾರೆ. ನೀನ್ ಎಕ್ಸಾಮ್ ಬರಿಬೇಡ ಅಂತ ಹೇಳಿ. ಭಾನುವಾರ ಸಂಜೆ ತನ್ನ ತರಗತಿ ಒಳಗೆ ಹೋಗಿ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾನೆ ವಿದ್ಯಾರ್ಥಿ ಉಜ್ವಲ್. ಆರ್ಥಿಕ ಸಮಸ್ಯೆಯಿಂದ ಪರೀಕ್ಷಾ ಶುಲ್ಕ ಪಾವತಿಸಿಲ್ಲ, ಇದಕ್ಕಾಗಿ ಕಾಲೇಜು ಆಡಳಿತ ಮಂಡಳಿ ಪರೀಕ್ಷೆಯಿಂದ ಆತನನ್ನ ಹೊರಗಿಟ್ಟಿದ್ದಾರೆ. ಇದರಿಂದಾಗಿ ವಿದ್ಯಾರ್ಥಿ ಆತ್ಮಹತ್ಯೆಯ ಹಾದಿ ಹಿಡಿದಿದ್ದಾನೆ ಅಂತ ಹೇಳಿ ಪೊಲೀಸರು ಪ್ರಾಥಮಿಕ ತನಿಖೆಯ ಮೂಲಕ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪ್ರಾಥಮಿಕವಾಗಿ ಬಂದಿರುವಂತಹ ಮಾಹಿತಿ ಇದು. ಆಮೇಲೆ ಉಜ್ವಲ್ಗೆ ಈ ಪರೀಕ್ಷಾ ಶುಲ್ಕ ಏನಿದೆ ಅದು ಬಾಕಿ ಇದ್ದ ಕಾರಣಕ್ಕೆ ಕಾಲೇಜಿನ ಅಧಿಕಾರಿಗಳು ಪರೀಕ್ಷೆ ಬರೆಯೋದಕ್ಕೆ ಅನುಮತಿ ಕೊಟ್ಟಿಲ್ಲ. ಆಮೇಲೆ ಈ ಥರದ ಘಟನೆಗಳು ನಡೆದಾಗ ವಿದ್ಯಾರ್ಥಿಗಳು ಬಹಳ ತೀವ್ರ ಮಟ್ಟದ ಮಾನಸಿಕ ಒತ್ತಡಕ್ಕೆ ಒಳಗಾಗ್ಬಿಡ್ತಾರೆ. ಒಂದು ತುಂಬಾ ಕನಸಿಟ್ಕೊಂಡು ಪಾಪ ಆತ BA ಓದ್ತಿದ್ದಾನೆ, ಇಂಜಿನಿಯರಿಂಗ್ ಸ್ಟೂಡೆಂಟ್ ಅಂದ್ರೆ ಆತನಿಗೆ ಸಾಕಷ್ಟು ಕನಸುಗಳಿರುತ್ತೆ, ಮತ್ತೆ ಆರ್ಥಿಕವಾಗಿ ಕೂಡ ಬಹಳ ಕಷ್ಟ ಇರುತ್ತೆ. ಇಂಥ ಸಂದರ್ಭಗಳಲ್ಲಿ ಬಡವರು ಇಂಜಿನಿಯರಿಂಗ್ ಮಾಡುವಾಗ ಇಂಥರದ ಸಮಸ್ಯೆಗಳೆಲ್ಲ ಎದುರಾಗುತ್ತೆ. ಪಾಪ ಹೆಂಗೋ ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಓದಿಸ್ತಿರ್ತಾರೆ. ದುರಾದೃಷ್ಟ ಎಕ್ಸಾಮ್ ಟೈಮ್ನಲ್ಲೇ ಕೈ ಕೊಡುತ್ತೆ ನೋಡಿ. ಪಾಪ ಎಷ್ಟೇ ಕಷ್ಟಪಟ್ಟರು ಒಂದು ಎಕ್ಸಾಮ್ ಫೀಸ್ ಕಟ್ಟಕ್ಕಾಗಿರಲ್ಲ ಆ ಪೋಷಕರಿಗೆ. ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ರಿಕ್ವೆಸ್ಟ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ, ಸರ್ ಇನ್ನೊಂದ್ಸತಿ ಕೊಡ್ತೀನಿ, ನಂಗೆ ಎಕ್ಸಾಮ್ ಬರ್ಸಿ ಹೆಂಗೋ ಅಡ್ಜಸ್ಟ್ ಮಾಡಿ ಕೊಡ್ತೀನಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಬಟ್ ಎಕ್ಸಾಮ್ ಬರ್ಸಿದ್ರೆ ಏನು ಕಳ್ಕೊಳ್ತಾ ಇದ್ರು ಕಾಲೇಜು ಸಿಬ್ಬಂದಿಗಳು ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತಲ್ವಾ. ಒಂದು ವರ್ಷದ ಆತನ ವಿದ್ಯಾಭ್ಯಾಸ ವೇಸ್ಟ್ ಆಗೋದು ದೊಡ್ಡದ, ಫೀಸ್ ಕಟ್ಟಿಲ್ಲ ಅನ್ನೋ ವಿಚಾರ ದೊಡ್ಡದಾಗಿ ಹೋಯ್ತಾ ಕಾಲೇಜು ಸಿಬ್ಬಂದಿಗೆ ಎನ್ನುವಂಥ ಒಂದು ಪ್ರಶ್ನೆಗಳು ಬರುತ್ತೆ. ಕಾಲೇಜು ಆಡಳಿತ ಮಂಡಳಿ ಮತ್ತೆ ಪ್ರಾಂಶುಪಾಲರು ಹಾಗೆ ಸಿಬ್ಬಂದಿಗಳು ಕಿರುಕುಳ ಕೊಟ್ಟಿದ್ದಾರೆ, ಪೊಲೀಸರು ಇದರಲ್ಲಿ ಹಸ್ತಕ್ಷೇಪ ಮಾಡಿದ್ದಾರೆ ಎನ್ನುವಂಥ ಆರೋಪಗಳು ಕೂಡ ಇದೆ. ಹೀಗಾಗಿ ಎಲ್ಲ ಪ್ರೆಷರ್ ಆತನಿಗೆ ಮಾನಸಿಕ ಒತ್ತಡಕ್ಕೆ ಕಾರಣವಾಗಿದೆ. ಹೀಗಾಗಿ ಆತ ಆತ್ಮಹತ್ಯೆಗೆ ನಿರ್ಧಾರವನ್ನ ಮಾಡಿದ್ದಾನೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಜೊತೆಗೆ ಆತ ಸಾವಿಗೂ ಮುನ್ನ ಡೆತ್ ನೋಟ್ ಅನ್ನು ಕೂಡ ಬರೆದಿಟ್ಟಿದ್ದಾನೆ. ಏನಂತ ವಿಡಿಯೋ ರೆಕಾರ್ಡ್ ಕೂಡ ಮಾಡಿದ್ದಾನೆ. ಕಾಲೇಜು ಪ್ರಾಂಶುಪಾಲರು ಮತ್ತೆ ಮೂವರು ಪೊಲೀಸ್ ಸಿಬ್ಬಂದಿಯನ್ನ ತನ್ನ ಪರಿಸ್ಥಿತಿಗೆ ಹೊಣೆಗಾರರನ್ನಾಗಿ ಆತ ಮಾಡಿ ಆಮೇಲೆ ಅವನು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ. ದೈಹಿಕವಾಗಿ ಹಲ್ಲೆ ಮಾಡಿದ್ರಂತೆ, ಆತನ ಮೇಲೆ ಅವಮಾನ ಮಾಡಿದ್ರಂತೆ, ಅಂದ್ರೆ ಫೀಸ್ ಕಟ್ಟಕ್ಕಾಗಿಲ್ಲ ಅಂತೇಳಿ ಅವಮಾನ ಮಾಡಿದ್ದಾರೆ, ಬೆದರಿಕೆ ಹಾಕಿದ್ದಾರೆ, ಹೀಗೆಲ್ಲ ಆತ ಆರೋಪಿಸಿದ್ದಾನೆ. ಈ ದಾಖಲೆಗಳು ಘಟನೆಯ ಗಂಭೀರತೆಯನ್ನ ತೋರಿಸ್ತಾ ಇದೆ. ಅಂದ್ರೆ ಆತನಿಗೆ ಎಷ್ಟು ಮಟ್ಟಿಗೆ ಅವಮಾನ ಮಾಡಿದ್ದಾರೆ ಕಾಲೇಜು ಮಂಡಳಿಗಳು, ಮತ್ತೆ ಅಲ್ಲಿನ ಪ್ರಾಂಶುಪಾಲರಾಗಿರ್ಬೋದು ಅಥವಾ ಸಿಬ್ಬಂದಿಗಳಾಗಿರ್ಬೋದು, ಎಷ್ಟು ಮಟ್ಟಿಗೆ ಆತನ ಮನಸ್ಸನ್ನ ಘಾಸಿಗೊಳಿಸಿದ್ದಾರೆ ಅನ್ನೋದು ಆತ ಮಾಡಿರುವಂತಹ ವಿಡಿಯೋ ಮತ್ತೆ ಬರೆದಿರುವಂತಹ ಡೆತ್ ನೋಟ್ ಇಂದ ಗೊತ್ತಾಗ್ತಾ ಇದೆ. ಆಮೇಲೆ ಘಟನೆ ನಡೆದ ತಕ್ಷಣ ಆತನನ್ನ ಆಸ್ಪತ್ರೆಗೆ ಸೇರಿಸೋ ಪ್ರಯತ್ನ ಮಾಡಿದ್ರು, ಬಟ್ ಆತನಿಗೆ ಚಿಕಿತ್ಸೆ ಫಲಕಾರಿಯಾಗದೆ ಗಂಭೀರವಾಗಿ ಗಾಯಗೊಂಡಿದ್ದ ಕಾರಣ ಆತ ಆಸ್ಪತ್ರೆಯಲ್ಲಿ ಸಾವನ್ನಪ್ತಾನೆ. ಈ ಘಟನೆ ಆದ್ಮೇಲೆ ಅಲ್ಲಿನ ಸ್ಥಳೀಯ ವಿದ್ಯಾರ್ಥಿಗಳು ಮತ್ತೆ ನಾಗರಿಕರು ರಸ್ತೆಗಿಳಿದು ಪ್ರತಿಭಟಿಸಿದ್ದಾರೆ. ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆ ಪ್ರಾರಂಭಿಸಿದ್ದಾರೆ. ಆದರೆ ಆ ಆರೋಪಿತ ಪ್ರಾಂಶುಪಾಲರು ಮತ್ತೆ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಕಾರಣ, ಪೊಲೀಸರು ಯಾಕೆ ಎಂಟ್ರಿ ಆಗ್ತಾರೆ ಕಾಲೇಜು ಮತ್ತೆ ಸ್ಟೂಡೆಂಟ್ಗಳ ಮಧ್ಯೆ ಎನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಎಕ್ಸಾಮ್ ಫೀಸ್ ಕಟ್ಟಿಲ್ಲ ಅಂದ್ರೆ ಏನೋ ಕನ್ವಿನ್ಸ್ ಮಾಡ್ಬೋದು ಅಥವಾ ಇನ್ನೊಂದು ಅವಕಾಶ ಕೊಡ್ಬೋದು, ಫಸ್ಟ್ ಎಕ್ಸಾಮ್ ಬರೆಯಪ್ಪ ಆಮೇಲೆ ಫೀಸ್ ಕಟ್ಟುವಂತೆ ಅನ್ನುವಂಥ ಒಂದು ಮನೋಭಾವ ಕಾಲೇಜಿನ ಪ್ರಾಂಶುಪಾಲರಿಗೆ ಇರಬೇಕಾಗಿತ್ತು. ಬಟ್ ಅವ್ರೇನ್ ಮಾಡಿದ್ದಾರೆ, ಪೊಲೀಸರನ್ನು ಕೂಡ ಅಲ್ಲಿ ಇಂಟರ್ಫಿಯರ್ ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ಕೂಡ ಆತನಿಗೆ ಬೆದರಿಕೆ ಒಡ್ಡಲಾಗಿದೆ. ಹಾಗಾಗಿ ಆತ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಆಮೇಲೆ ಉತ್ತರ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಅಜಯ್ ರೈ ಈ ಘಟನೆಗೆ ಯೋಗಿ ಆದಿತ್ಯನಾಥ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರವೇ ಕಾರಣ ಅಂತ ಹೇಳಿ ಆರೋಪಿಸಿದ್ದಾರೆ. ಯಾಕೆ ಅಂದ್ರೆ ಇದು ರಾಜ್ಯದ ಶಿಕ್ಷಣ ವ್ಯವಸ್ಥೆಯ ಆಳವಾದ ದೋಷಗಳ ಪ್ರತಿಬಿಂಬ. ಈ ಘಟನೆ ಏನ್ ಸೂಚಿಸ್ತಾ ಇದೆ ಅಂದ್ರೆ ನಮ್ಮ ಶಿಕ್ಷಣ ವ್ಯವಸ್ಥೆ ಕೇವಲ ದುಡ್ಡಿನ ಮೇಲೆ ನಿಂತಿದೆ ಅನ್ನೋದನ್ನ ಒತ್ತಿ ಒತ್ತಿ ಹೇಳ್ತಾ ಇದೆ. ದುಡ್ಡಿಲ್ಲ ಅಂದ್ರೆ ನಿನಗೆ ಎಜುಕೇಶನ್ ಇಲ್ಲ, ನಿನ್ಗೆ ಎಕ್ಸಾಮ್ ಬರೆಯಕ್ಕೆ ಅವಕಾಶ ಇಲ್ಲ ಅನ್ನುವಂತ ಒಂದು ವ್ಯವಸ್ಥೆ ಇದೆಯಲ್ಲ, ಇಂಥ ವ್ಯವಸ್ಥೆಯ ವಿರುದ್ಧ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದು ವ್ಯವಸ್ಥೆಯ ಕೊಲೆ ಅಂತ ಹೇಳಿ ಅವರು ಅದನ್ನ ಬಹಳ ಆಕ್ರೋಶಭರಿತವಾಗಿ ಬಣ್ಣಿಸಿದ್ದಾರೆ. ಅಲ್ಲದೆ ಶುಲ್ಕ ಬಾಕಿ ಇದ್ರೆ ವಿದ್ಯಾರ್ಥಿಗಳ ಮೇಲೆ ಕಾಲೇಜು ಆಡಳಿತ ಮತ್ತೆ ಸ್ಥಳೀಯ ಅಧಿಕಾರಿಗಳು ಒತ್ತಡ ಹೇರ್ತಾರೆ. ರಾಜ್ಯದಲ್ಲಿ ಶಿಕ್ಷಣ ವಾಣಿಜ್ಯೀಕರಣಗೊಂಡು ಬಿಟ್ಟಿದೆ, ಸಂವೇದನಾಶೀಲತೆ ಕಡಿಮೆಯಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ಆರ್ಥಿಕವಾಗಿ ದುರ್ಬಲ ವಿದ್ಯಾರ್ಥಿಗಳಿಗೆ ಬೆಂಬಲ ಇಲ್ಲ ಅನ್ನುವಂಥ ಒಂದು ಆರೋಪ ಕೂಡ ಅವರು ಮಾಡಿದ್ದಾರೆ. ಇಂತಹ ಘಟನೆಗಳು ನಡೆದಾಗ ಮುಖ್ಯಮಂತ್ರಿಗಳು ಮತ್ತೆ ಇತರ ರಾಜ್ಯಗಳಲ್ಲಿ ಬೇರೆ ಬೇರೆ ವಿಚಾರಗಳಲ್ಲಿ ಪ್ರಚಾರ ಮಾಡ್ತಿರ್ತಾರೆ.
ಆದ್ರೆ ಕಾಂಗ್ರೆಸ್ ಪಕ್ಷ ಉಜ್ವಲ್ ಕುಟುಂಬಕ್ಕೆ 1 ಕೋಟಿ ಪರಿಹಾರ ಮತ್ತೆ ಸರ್ಕಾರಿ ಉದ್ಯೋಗ ಕೊಡಬೇಕು ಅಂತ ಕೂಡ ಅವರು ಆಗ್ರಹವನ್ನ ಮಾಡಿದ್ದಾರೆ. ಮತ್ತೆ ಭವಿಷ್ಯದಲ್ಲಿ ಇಂಥ ದುರಂತಗಳನ್ನ ತಡೆಯೋದಕ್ಕೆ ಖಾಸಗಿ ಕಾಲೇಜು ಶುಲ್ಕವನ್ನ ನಿಯಂತ್ರಿಸುವಂತಹ ಒಂದು ಕಾನೂನು ಕೂಡ ಜಾರಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಒಂದು ಆಗ್ರಹವನ್ನ ಕೂಡ ಮಾಡಿದ್ದಾರೆ. ಆಮೇಲೆ ಇನ್ನೊಂದು, ಆರ್ಥಿಕವಾಗಿ ದುರ್ಬಲವಾಗಿರುವಂತಹ ವಿದ್ಯಾರ್ಥಿಗಳಿಗೆ ಒಂದು ವಿಶೇಷವಾದಂತಹ ಸಹಾಯ ನಿಧಿಯನ್ನ ಸ್ಥಾಪಿಸಬೇಕು ಅನ್ನುವಂಥದ್ದು ಕೂಡ ಅವರ ಒತ್ತಾಯ ಆಗಿದೆ. ನೋಡಿ, ಈಗ ಕಾಲೇಜುಗಳು ಅಂತ ಬಂದಾಗ ಒಂದಷ್ಟು ಜನ ಡೊನೇಷನ್ ಕೊಡ್ತಾರೆ, ಅಥವಾ ಬೇರೆ ಬೇರೆ ಶ್ರೀಮಂತ ಮನೆ ವಿದ್ಯಾರ್ಥಿಗಳಿರುವಾಗ ಹೆಚ್ಚಾಗಿ ಡೊನೇಷನ್ ಕೊಟ್ಟಿರ್ತಾರೆ. ಆ ಡೊನೇಷನ್ ಅಮೌಂಟ್ ಅನ್ನ ಈ ರೀತಿ ಬಡ ವಿದ್ಯಾರ್ಥಿಗಳ ಒಂದು ಅನುಕೂಲಕ್ಕಾಗಿ ಅಂತ ಹೇಳಿ ಸ್ವಲ್ಪ ಎತ್ತಿಡ್ಬೋದಲ್ವಾ? ಅವ್ರ ಫೀಸ್ ಕಟ್ಟಕ್ಕಾಗಿಲ್ಲ ಅಂದಾಗ ಆ ಟೈಮ್ನಲ್ಲಿ ಅದನ್ನ ಅಡ್ಜಸ್ಟ್ ಮಾಡ್ಬೋದಲ್ವಾ? ಬೇರೆ ಬೇರೆ ವ್ಯವಸ್ಥೆಗಳ ಮೂಲಕ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೋದಾಗಿತ್ತು. ಬಟ್ ಅಂಥ ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಇಲ್ಲ ಅನ್ನುವಂಥ ಒಂದು ದೊಡ್ಡ ಮಟ್ಟದ ಒಂದು ಆತಂಕವನ್ನ ಅವರು ವ್ಯಕ್ತಪಡಿಸಿದ್ದಾರೆ, ದೊಡ್ಡ ಮಟ್ಟದ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯ ಹಾಗೆ ಆರ್ಥಿಕ ಬೆಂಬಲಕ್ಕೆ ಸರ್ಕಾರ ಹೆಚ್ಚಿನ ಗಮನವನ್ನ ಹರಿಸಬೇಕಾಗಿದೆ ಅಂತ ಹೇಳಿ ಉಜ್ವಲ್ ಸಾವು ವ್ಯವಸ್ಥೆಗೆ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ ಅನ್ನೋದನ್ನ ಕೂಡ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ.